9 ಗಂಟೆಯ ಮತ್ತೊಂದು ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ, ಶಿವಮೊಗ್ಗ ರಾಜಕೀಯದ ಸುದ್ದಿ ಇದು. ಶಿವಮೊಗ್ಗದಲ್ಲಿ ರಂಗೇರಿದೆ ಲೋಕಸಭಾ ಚುನಾವಣಾ ಅಖಾಡ. ಆದ್ರೆ ಇವೆಲ್ಲದರ ನಡುವಲ್ಲಿ ಶಿವಮೊಗ್ಗ ಬಿಜೆಪಿಯಲ್ಲಿ ಏನಾಗ್ತಾ ಇದೆ? ಲೋಕಸಭೆ ಚುನಾವಣಾ ಅಖಾಡವಂತೂ ರಂಗೇರ್ತಾ ಇದೆ. ಕಣದಲ್ಲಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ನಡುವೆ ದೊಡ್ಡ ಫೈಟೇ ಏರ್ಪಟ್ಟಿದೆ. kumar bangarappa ನಡೆ ಏನು ಅನ್ನೋದು ಇದೀಗ ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ. kumar bangarappa ಅವರ ಮುಂದಿನ ನಡೆ ಏನ್? ಹಾಗಾದ್ರೆ ಬಿಜೆಪಿ ಕಾರ್ಯಕ್ರಮದಿಂದ kumar bangarappa ದೂರ ಉಳಿದಿದ್ದಾರೆ, ಬಹಳಷ್ಟು ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಈಡಿಗ ಸಮಾರಂಭ ಸೇರಿದಂತೆ ಬಿಜೆಪಿಯ ಹಲವು ಕಾರ್ಯಕ್ರಮದಿಂದ kumar bangarappa ದೂರವೇ ಉಳಿದಿದ್ದಾರೆ. ಇದು ಬಿಜೆಪಿಗೆ ಬಹಳ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಿದೆ. kumar bangarappa ಅವರ ಮೌನ ಬಿಜೆಪಿಗೆ ದೊಡ್ಡ ತಲೆಬಿಸಿ ತಂದಿಟ್ಟಿದೆ.
ಸೋಲಿನಿಂದ ತಟಸ್ಥವಾಗಿರುವ kumar bangarappa ಈಡಿಗರ ಸಮಾಜದ ಪ್ರಭಾವಿ ನಾಯಕ, ಮಾಜಿ ಸಿಎಂ ಬಂಗಾರಪ್ಪನವರು, ಅವರ ಪುತ್ರ kumar bangarappa ಈಗ ಬಿಜೆಪಿಯಿಂದ ದೂರ ಉಳಿತಾ ಇದ್ದಾರ. ಯಾಕೆ, ಏನ್ ಕಾರಣ? ಜಾತಿ ಲೆಕ್ಕಾಚಾರದಲ್ಲಿ ಈಗ ಗೆಲುವಿನ ರಣತಂತ್ರವನ್ನ ಕೇಸರಿ ಪಡೆ ಹೆಣಿತಾ ಇದೆ. kumar bangarappa ನಡೆಯ ಮೇಲೆ ಶಿವಮೊಗ್ಗ ರಣಕಣ ನಿಂತಿರುವಂಥದ್ದು. ಬಿಜೆಪಿಯಿಂದ ನಾಲ್ಕನೆಯ ಬಾರಿ BY Raghavendra Lok Sabha ಕಣಕ್ಕಿಳಿಯುವ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರಾಘವೇಂದ್ರ ಸ್ಪರ್ಧೆಗೆ ಅಡ್ಡಿ ಇಲ್ಲ, ಘೋಷಣೆಯೊಂದೇ ಬಾಕಿ ಅನ್ನೋ ಚರ್ಚೆಯೂ ಕೂಡ ಇದೆ. ಗೀತಾ ಶಿವರಾಜ್ ಕುಮಾರ್ ಅವರನ್ನ ಕಾಂಗ್ರೆಸ್ ಈಗಾಗಲೇ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದೆ. ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ತಾರಾ ಹಾಗಾದ್ರೆ kumar bangarappa ಅನ್ನುವಂಥದ್ದು? ಏನ್ ಮಾಡ್ಲಿದ್ದಾರೆ ಮಾಜಿ ಸಚಿವ kumar bangarappa, ಅವರ ನಡೆ ಏನು?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಈಗ kumar bangarappa ಅವರು ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ತಾ ಇರೋದರ ಹಿಂದಿನ ಕಾರಣ ಏನು? ಅಲ್ಲಿ ನಡೆಯುವಂತ ಕಾರ್ಯಕ್ರಮ, ಈಡಿಗ ಸಮಾವೇಶ ಇವೆಲ್ಲದರಿಂದಲೂ ಕೂಡ ದೂರ ಉಳಿದಿದ್ದಾರೆ. ಇನ್ನೇನು ಚುನಾವಣೆ ಹತ್ರ ಬರ್ತಾ ಇದೆ, ಇವ್ರ ನಡೆ ಏನು ಅನ್ನೋದೇ ಬಿಜೆಪಿ ಗೊತ್ತಾಗ್ತಾ ಇಲ್ಲ.
ಶ್ವೇತಾ, ಏನು ಕುಮಾರ್ ಬಂಗಾರಪ್ಪನವರು ಶಿವಮೊಗ್ಗ ಜಿಲ್ಲೆಯ ಪ್ರಭಾವಿ ಈಡಿಗ ಜನಾಂಗದ ನಾಯಕ. ಹಾಗೆ bangarappa ಹಿರಿಯ ಪುತ್ರ ಆಗಿರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಭಾವವನ್ನು ಅಕ್ಕಪಕ್ಕದ ಜಿಲ್ಲೆಯಲ್ಲೂ ಕೂಡ ಹೊಂದಿದ್ದಾರೆ. ಇಂಥ ಸ್ಥಿತಿನಲ್ಲಿ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೊರಬ ಕ್ಷೇತ್ರದಿಂದ ಸೋಲನ್ನಪ್ಪಿದ ನಂತರ ಇದುವರೆಗೂ ಕೂಡ ಬಿಜೆಪಿಯಲ್ಲಿ ಯಾವುದೇ ಕಾರ್ಯಕ್ರಮಗಳಲ್ಲಿ, ಸಭೆ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇಲ್ಲ ಮತ್ತು ಎಲ್ಲೂ ಕೂಡ ಅವರು ಕಾಣಿಸ್ಕೊಳ್ತಾ ಇಲ್ಲ. ಇದು ಸಾಕಷ್ಟು ದೊಡ್ಡ ಯಕ್ಷಪ್ರಶ್ನೆಗೆ ಕಾರಣ ಆಗಿದೆ. ಮತ್ತು ಕುಮಾರ್ ಬಂಗಾರಪ್ಪನವರ ಈ ರಾಜಕೀಯ ನಡೆ ಒಂದು ರೀತಿಯ ನಿಗೂಢತೆಯನ್ನು ತೋರಿಸ್ತಾ ಇದೆ. ಈ ಮಧ್ಯದಲ್ಲಿ ಕುಮಾರ್ ಬಂಗಾರಪ್ಪನವ್ರನ್ನ ಕಾಂಗ್ರೆಸ್ಗೆ ಸೆಳಿಬೇಕು ಅಂತ ಸಾಕಷ್ಟು ಪ್ರಯತ್ನಗಳು ಕೂಡ ನಡೀತು. ಆದರೂ ಅದಕ್ಕೂ ಕೂಡ ಯಾವುದೇ ಸಫಲ ಆಗಲಿಲ್ಲ ಅನ್ನೋದು ಕೂಡ ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈಡಿಗ ಸಂಖ್ಯೆ ಬಾಹುಳ್ಯ ಜಾಸ್ತಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಡಿಗ ಜನಾಂಗದ ಈ ನಾಯಕ ಚುನಾವಣೆ ಕಣ ಏನು ಚುನಾವಣೆಯಿಂದ ದೂರ ಉಳಿದ್ರೆ ಬಿಜೆಪಿಗೆ ಸಾಕಷ್ಟು ನಷ್ಟ ಆಗುವ ಸಾಧ್ಯತೆಗಳಿದೆ. ಯಾಕಂದರೆ ಸೊರಬ ಕ್ಷೇತ್ರದಲ್ಲಿ ಸಾರಥಿ ಇಲ್ಲದೆ ಬಿಜೆಪಿ ಮತ ಕೇಳಲಿಕ್ಕೆ ಬರೋದಿಲ್ಲ. ಹಾಗೆ bangarappa ಕುಟುಂಬದ ಗೀತಾ ಶಿವರಾಜ್ ಕುಮಾರ್ ಈಗ ಸ್ಪರ್ಧೆ ಮಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಟಕ್ಕರ್ ಕೊಡಲಿಕ್ಕೆ bangarappa ಕುಟುಂಬದ ಮತ್ತೊಂದು ಕುಡಿ kumar bangarappa ಸಾಥ್ ಬೇಕು. ಈ ಅಸ್ತ್ರವನ್ನು ಇಟ್ಟುಕೊಂಡು ಬಿಜೆಪಿ ಚುನಾವಣೆಯನ್ನು ಎದುರಿಸಲಿಕ್ಕೆ ಪ್ಲಾನ್ ಮಾಡ್ತಾ ಇತ್ತು. ಹಾಗಾಗಿ kumar bangarappa ಇತ್ತೀಚೆಗೆ ನಡೆದಿರ್ತಕ್ಕಂತಹ ಹಿಂದುಳಿದ ವರ್ಗದ ಸಮಾವೇಶ ಶಿಕಾರಿಪುರದಲ್ಲಿ ನಡೀತು, ಅಲ್ಲಿ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ.
Okay,
ಆಹ್ವಾನ ಪತ್ರಿಕೆಯಲ್ಲಿ ಅವರ ಹೆಸರಿತ್ತು, ಕಾಣಿಸ್ಕೊಳ್ಳಿಲ್ಲ. ಸಾಗರದಲ್ಲಿ ನಡೆದಿರ್ತಕ್ಕಂಥ ಈಡಿಗರ ಸಮಾವೇಶ ಏನಿತ್ತು ಅದು ಕೂಡ ಅಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ.
yes.
ಹಾಗಾಗಿ ಕುಮಾರ್ ಬಂಗಾರಪ್ಪನವ್ರು ಏನು ಮಾಡ್ತಾರೆ ಅನ್ನೋದು ಕೂಡ ಸಾಕಷ್ಟು ನಿಗೂಢತೆಯನ್ನು ಹೊಂದಿದೆ. ಹಾಗಾಗಿ ಕುಮಾರ್ ಬಂಗಾರಪ್ಪನವರ ಅಗತ್ಯ ಬಿಜೆಪಿಗೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈಗ ತಟಸ್ಥವಾಗಿರ್ತಕ್ಕಂಥ kumar bangarappa ತಮ್ಮ ರಾಜಕೀಯ ನಡೆಯನ್ನು ಸ್ಪಷ್ಟಪಡಿಸದೆ ಹೋದರೆ ಬಿಜೆಪಿಗೆ ಸಾಕಷ್ಟು ಸಂಕಷ್ಟವನ್ನು ತಂದುಕೊಡುತ್ತೆ ಈ ಚುನಾವಣೆಯಲ್ಲಿ ಅಂತ ಹೇಳ್ಬೋದು.
Okay,
ವೀಣಾ.
thank you Rajesh ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.